Hi friends, welcome back to my channel. Friends, ಇವತ್ತು ನಾನು ಸ್ವಲ್ಪ ಮ್ಯಾಂಗ್ಳೂರಿಗೆ ಹೋಗ್ತಾ ಇದ್ದೀನಿ. ಮಂಗಳೂರು ಯಾಕಂದರೆ ಸ್ವಲ್ಪ ಕೆಲಸ ಇತ್ತು. ಅಮ್ಮ, ನಾನು, ಆಮೇಲೆ ಸಿಸ್ಟರ್, ಹಸ್ಬೆಂಡ್, ಪಾಪು ಹೋಗ್ತಾ ಇದ್ದೀವಿ. ಎಲ್ಲೆಲ್ಲಿ ಹೋಗ್ತೀನಿ ನಿಮ್ಮ ಜೊತೆ ಸ್ವಲ್ಪ ಶೇರ್ ಮಾಡಲಿಕ್ಕಾದರೆ ಶೇರ್ ಮಾಡ್ತೀನಿ.
ಎಂಗನೆಯಲ್ಲಿ ಕೊಡ್ಕೋಬೋದಲ್ಲ.
ಓ ಏನು ಓ ಹ್ಞೂ ಬೇನಾ ಬೇನುಲ್ಲ ನೂറ്റി ಎಂಬತ್ತು ರೂಪಾಯಿ ಕಟ ತಿನ್ನ ತಿನ್ನ ತೊಡಬಿ. ಇವತ್ತೇನು ವಿಡಿಯೋ ಅಷ್ಟು ಮಾಡೋದಿಲ್ಲ, ಅಂದರೆ ಸೇಮ್ ನಾರ್ಮಲ್ ಆಗಿ dmart ವ್ಲಾಗ್ ಅಲ್ಲ. ನಾನು ತುಂಬ ಪರ್ಚೇಸ್ ಮಾಡಿದರೆ ನಾನು ಮನೆಗೆ ಹೋಗಿ ಏನೆಲ್ಲ ಪರ್ಚೇಸ್ ಮಾಡಿದೆ ಅಂತ ತೋರಿಸ್ತೀನಿ. ಎಸ್ ನೋಡಿ, ಇಷ್ಟು ಐಟಮ್ ತಂದಿದ್ದೀನಿ dmart. ಒಂದೊಂದಾಗಿ ಸ್ವಲ್ಪ ಸ್ವಲ್ಪ ತೋರಿಸ್ತಾ ಹೋಗ್ತೀನಿ ನಾನು. ಇದರಲ್ಲಿ ಅಮ್ಮಂದು ಕೂಡ ಸ್ವಲ್ಪ ಇದೆ, ಅಮ್ಮ ಕೂಡ ಸ್ವಲ್ಪ ತಗೊಂಡಿದ್ದಾರೆ. ಹಾಗೆ ನಾನೆಲ್ಲ ಶೇರ್ ಮಾಡ್ತೀನಿ, ಯಾವುದು ನಾನು ಸಪ್ರೇಟ್ ಸಪ್ರೇಟ್ ಮಾಡಲ್ಲ. ಇದ್ರ ಇವತ್ತು ಸ್ವಲ್ಪ ಜಾಸ್ತಿನೇ ಶಾಪಿಂಗ್ ಮಾಡಿದ್ವಿ. ಇದರಲ್ಲಿ ಸ್ವಲ್ಪ ಅಮ್ಮಂದು ಕೂಡ ಇದೆ. ಹಾಗೆ ನಾನು ತೋರಿಸ್ತಾ ಹೋಗ್ತೀನಿ, ಆಮೇಲೆ ಡಿವೈಡ್ ಮಾಡ್ತೀನಿ ನೋಡಿ. ಇದು ದೊಡ್ಡ ಕ್ಯಾನ್, ಇದು ಅಮ್ಮ ಇದು ತಗೊಂಡ್ರು. ನಾನಂದರೆ ಬಾಟಲ್ ಒಂದು ಲೀಟ್ರ್ ಒಂದು ಒಂದು ಲೀಟ್ರ್ ಬಾಟಲ್ ತಗೊಳ್ತೀನಲ್ವ, ನಾನು ಲಾಸ್ಟ್ ಟೈಮ್ ತಗೊಂಡಿದ್ದೆ, ನಾನು ಮತ್ತೆ ಜೊತೆ ಶೇರ್ ಮಾಡಿದ್ದೀನಿ. ಇದು ಅಮ್ಮ ತಗೊಂಡ್ರು. ಫೈವ್ ಕೆ ಜಿ ಅಷ್ಟು ಶುಗರ್ ತಗೊಂಡೆ. ಆಮೇಲೆ ಟವಲ್ ತಗೊಂಡೆ. ಇದು ಅಪ್ಪನಿಗೊಂದು ಮತ್ತು ಹಸ್ಬೆಂಡಿಗೊಂದು ಎರಡು ತಂದಿದ್ದೀನಿ. ಆಮೇಲೆ ಇದು ಬ್ಯಾನರ್, ತಂಗಿದು ಬರ್ಡೇ ಇದೆ, ಚೆನ್ನಾಗಿದೆ ಇದು, ಇದೊಂದು ತಗೊಂಡೆ. ಆಮೇಲೆ ನೋಡಿ ಸೋಪ್, ಇದು ಇದು ಅಂದರೆ ಅಷ್ಟು ಒನ್ ಫಿಫ್ಟಿ ಏನೋ ಒಂದು ಸಿಕ್ಸ್ ಸಿಕ್ತು ಸೋಪ್. ಆಮೇಲೆ ಇದು ಜ್ಯೂಸ್, ಇದು ಎಷ್ಟು ಸೆವೆಂಟಿಯಾ ಸಿಕ್ಸ್ಟಿ ರುಪೀಸ್, ಎಷ್ಟು ಸಿಕ್ಸ್ಟಿಯಾ ನಾನು ನೋಡಲಿಲ್ಲ, ಅಮ್ಮ ಹಸ್ಬೆಂಡ್ ಹೋಗಿದ್ರು, ಅವರೇ ತಂದಿದ್ದು. ಎರಡು ತಗೊಂಡು, ಇದು ನಾಲ್ಕಿದೆ, ಎರಡು ಒಳಗಡೆ ಇದೆ ಅಮ್ಮನಿಗೂ ನನಗೆ. ಆಮೇಲೆ ಇದು ಇದು ಏನಂದರೆ ಪಿಲ್ಲೋ ಕವರ್, ಇದು ಒಂದು ಕವರಿಗೆ ಎಷ್ಟು ಅಂದರೆ ಚೆನ್ನಾಗಿದೆ, ಇದು ಕ್ವಾಲಿಟಿ ಕೂಡ ಚೆನ್ನಾಗಿದೆ. Forty nine, just forty nine rupees pillow cover. ಇದು ಫೋರ್ ಫೈವ್ ಪೀಸಸ್ ಇದೆ. ಇದು ಅವ ಅಮ್ಮ ತೊಗೊಂಡಿದ್ದು, ನಂದು ಬೇರೆ ಇದೆ.
ಆಮೇಲೆ ಇದು ರಸ್ ಬಿಸ್ಕೆಟ್. ಇದು ನನ್ನ ಜೊತೆ ಇದೆ, ಅಮ್ಮನ ಜೊತೆ ಒಂದು ತೊಗೊಳ್ಲಿಕ್ಕೆ ಹೇಳಿದೆ. ಇದು ಚೆನ್ನಾಗಿದೆ ಮಸ್ಕಿಟೋ ಬ್ಯಾಟ್. ಆಮೇಲೆ ರೋಲ್ ಆನ್, ಇದು ವಿಮ್ ಸೋಪ್, ವಿಮ್ ಸೋಪ್. ಆಮೇಲೆ ಪಿಯರ್ಸ್ ಸೋಪ್ ಇದು ನೋಡಿ ಪಿಯರ್ಸ್. ಆಮೇಲೆ ಇದು ಏನಂದರೆ ಇದು ಕಬಾಬ್ ಪೌಡರ್. ಇದು ನಾನು ಲಾಸ್ಟ್ ಟೈಮ್ ತೊಗೊಂಡಿದ್ದೆ ಬೇರೆ, ಇದು ಅಮ್ಮ ತೊಗೊಂಡ್ರು. ಇದು ನೋಡಿ ಚೆನ್ನಾಗಿದೆ, ನೈಂಟಿ ನೈನ್ ರುಪೀಸ್ಗೆ ಸಿಕ್ಸ್ ಪೀಸಸ್ ಚೆನ್ನಾಗಿದೆ. ಇದು ಪಿಕಲ್.
ಗೂಗಲ್.
ಆಮೇಲೆ ಇದು ಒನ್ ಟ್ವೆಂಟಿ ನೈನ್ ಚೆನ್ನಾಗಿದೆ. ಇದು ಅಮ್ಮನ ಅಮ್ಮ ತಗೊಂಡದ್ದು, ನಾನಲ್ಲ. ನಾನು ಟೋಟಲಾಗಿ ಎಲ್ಲ ತೋರಿಸ್ತಾ ಇದ್ದೀನಿ. ಇದು ಕೂಡ ಅಮ್ಮ ತಗೊಂಡ್ರು.
ತೆಗ್ದು ತೆಗ್ದು ಬಿಸಾಕ್ತಿದ್ದಾಳೆ ಫ್ರೆಂಡ್ಸ್.
ಎಸ್, ಇದು ಕಾಲ್ಗೇಟ್. ಇದಿಷ್ಟೇ ನೋಡಿ. ಇದೊಂದು ಜ್ಯೂಸ್ ಸ್ಲೈಸ್. ಆಮೇಲೆ ಟೀ ಶರ್ಟ್ ನೋಡಿ ಸಖತ್ತಾಗಿದೆ, ನಾನು ಕೂಡ ತಗೊಂಡೆ. ಇದು ತಂಗಿಗೆ ತಗೊಂಡಿದ್ದು ಸೇಮ್ ಇದು. ಮತ್ತು ಇದು ಶಾರ್ಟ್ಸ್ ನೋಡಿ ಚೆನ್ನಾಗಿರುತ್ತೆ ಇದೊಂದು. ಇದು ಕೂಡ ಟೀ ಶರ್ಟ್, ಇದು ಕೂಡ ಸಖತ್ತಾಗಿದೆ, ನಾನು ಕೂಡ ತಗೊಂಡೆ. ಇದು ತೋರಿಸ್ತೀನಿ. ಇದು ಶಾರ್ಟ್ಸ್, ಆಮೇಲೆ ಸರ್ಫ್ ಅಷ್ಟೇ. ಇದು ಸ್ವಲ್ಪ ನಂದು ಬಟ್ಟೆ. ಈ ಸಲ ನಾನು ಜಾಸ್ತಿ ಏನು ಗ್ರೋಸರಿ ಐಟಮ್ ಪರ್ಚೇಸ್ ಮಾಡಲಿಲ್ಲ, ಬಟ್ಟೆನೇ. ಇದು ನೋಡಿ ಚೆನ್ನಾಗಿದೆ, ಇದು ಶಾರ್ಟ್ಸ್ ಚೆನ್ನಾಗಿದೆ. ಇದು ಸ್ವಲ್ಪ ಶಾರ್ಟ್ಸ್. ಇದು ಟೀ ಶರ್ಟ್ ಹಸ್ಬೆಂಡಿಗೆ ತಗೊಂಡಿದ್ದು ಟೀ ಶರ್ಟ್ ನೋಡಿ. ನಾನು ಸ್ವಲ್ಪ ಸ್ವಲ್ಪ ತೋರಿಸ್ತಾ ಹೋಗ್ತೀನಿ ಆಯಿತಾ. ಇದು ಪಿಲೋ ಕವರ್ ನಾನು ಕೂಡ ತಗೊಂಡೆ, ನಾಲ್ಕೇನೋ ಪಿಲೋ ಕವರ್ ತಗೊಂಡೆ ನೋಡಿ, ಚೆನ್ನಾಗಿದೆ ಇದು. ಇದು ಕೂಡ ಫೋರ್ಟಿ ನೈನ್ ರುಪೀಸ್. ಎರಡು ಸೇಮ್ ಪಿಲ್ಲು. ಆಮೇಲೆ ಇದೊಂದು ಪಿಲ್ಲು, ಇದು ಕೂಡ same pillow, pillow cover sorry. ಆಮೇಲೆ ಇದು ಇದು ಎಷ್ಟು ಗೊತ್ತಾ, ತರ್ಟಿ ಫೈವ್ ರುಪೀಸ್ ಒನ್ ಪೀಸಿಗೆ. ಇದು ಸಣ್ಣದು ಸ್ವಲ್ಪ, ಆದರೂ ನಂದು ಸಣ್ಣದು ಪಿಲ್ಲೋಸ್ ಇದೆ, ಅದಕ್ಕೆ ಬೇಕು ಅಂತ ತೊಗೊಂಡಿದ್ದೀನಿ. ಇದು ಶಾರ್ಟ್ಸ್ ಹಸ್ಬೆಂಡಿಗೆ. ಇದು ನೋಡಿ ಟಿ ಶರ್ಟ್ನ ಹೇಳಿದೆ ಅಲ್ವಾ, ಸೇಮ್ ತಂಗಿಗೆ ನನಗೆ ಎರಡು ಟಿ ಶರ್ಟ್ ಸೇಮ್ ತೊಗೊಂಡೆ. ಇದು ಕೂಡ ಅದುವೇ ತೋರಿಸಿದೆ ಅಲ್ವಾ ಅದೇ. ಮತ್ತು ಇದು ಕೂಡ ಒಂದು ಶಾರ್ಟ್ಸ್ ಚೆನ್ನಾಗಿದೆ. ಇದು ಇದು ಹಂಡ್ರೆಡ್ ರುಪೀಸ್. ಮತ್ತು ಆ ಶಾರ್ಟ್ಸು ಒನ್ ಫಿಫ್ಟಿ ರುಪೀಸಿನ, ಇದು ಹಂಡ್ರೆಡ್ ರುಪೀಸ್, ಚೆನ್ನಾಗಿದೆ ಕಾಟನ್ ಅದು ಕೂಡ. ಆಮೇಲೆ ಸೋಪ್ ಕೂಡ ತೊಗೊಂಡಿದ್ದೀನಿ ಇದರಲ್ಲಿ. ಇದು ಶರ್ಟ್ ನಾನು ಲಾಸ್ಟ್ ಟೈಮ್ ತೋರಿಸಿದೆ ಅಲ್ವಾ, ಟೂ ಹಂಡ್ರೆಡ್ ಹಸ್ಬೆಂಡ್ ಶರ್ಟ್ ತೊಗೊಂಡ್ರು ಅಂತ, ಹಾಫ್ ಸ್ಲೀವ್ದು. ಇದು ಮತ್ತು ತ್ರೀ ಹಂಡ್ರೆಡ್, ಮಾತ್ರ ಇದು ಟೂ ನೈಂಟಿ ನೈನ್. ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಆಮೇಲೆ ನನಗೆ ಇದು ಸಖತ್ ಇಷ್ಟ ಆಯಿತು, ಹಸ್ಬೆಂಡಿಗೆ ತಗೊಂಡ್ವಿ, ತಗೊಂಡೆ. ಇದು ಫೈವ್ ಹಂಡ್ರೆಡ್ ಒನ್ ಪೀಸಿಗೆ ಫೈವ್ ಹಂಡ್ರೆಡ್. ಇದು ತ್ರೀ ಫೋರ್ತ್ ಚೆನ್ನಾಗಿದೆ. ಇದೊಂದು ಕಲರ್, ಆಮೇಲೆ ಇದೊಂದು ಕಲರ್, ಎರಡು ಕಲರ್ ತಗೊಂಡೆ ನೋಡಿ, ಚೆನ್ನಾಗಿದೆ.
ಇದೊಂದು ಟೀ ಶರ್ಟ್, ಇದು ಹಸ್ಬೆಂಡಿಗೆ, ಚೆನ್ನಾಗಿದೆ ನೋಡಿ. ಮತ್ತು ಸ್ವಲ್ಪ ಬಿಸ್ಕೆಟ್, ಆಮೇಲೆ ಸ್ವಲ್ಪ ಕುಕ್ಕೀಸ್, ಮತ್ತು ಒಂದು ರೋಲ್ ಆನ್ ರಸ್ಕ್, ಆಮೇಲೆ ಹೇಳಿದೆ ಅಲ್ವಾ ಟವಲ್, ಇದು ಪಾಪುಗೆ. ಇದೇನೋ ಇದು ಕೂಡ ಒಂದು ಟೀ ಶರ್ಟ್, ಇದು ಹಸ್ಬೆಂಡಿಗೆ ಬ್ಲ್ಯಾಕ್ ಕಲರ್ ಟೀ ಶರ್ಟ್ ಚೆನ್ನಾಗಿದೆ. ಎಲ್ಲ ನೈಂಟಿ ನೈನ್ ರುಪೀಸ್, ಸಖತ್ತಿದೆ ಟೀ ಶರ್ಟ್. ಮೆಟೀರಿಯಲ್ ಕ್ವಾಲಿಟಿ ನೋಡಿ, ಮೆಟೀರಿಯಲ್ ಚೆನ್ನಾಗಿದೆ ನೋಡಿ, ಜಸ್ಟ್ ನೈಂಟಿ ನೈನ್ ರುಪೀಸ್. ನನಗೆ ಡಿ ಮಾರ್ಟಲ್ಲಿ ಶಾ ತುಂಬ ಟೈಮ್ ಹಿಡಿಯೋದಂದರೆ ಟೀ ಶರ್ಟ್ ತಗೊಳ್ಳಿಕ್ಕೆ, ಅಂದರೆ ತುಂಬ ಜನ ಇರ್ತಾರೆ ಅಲ್ಲಿ ಕೂಡ. ಹೆಕ್ಕಿ ಹೆಕ್ಕಿ ತಗೊಳ್ಳುವಾಗ ನಾನು ಎಲ್ ಸೈಜು ತಗೋತೀನಿ, ಹಸ್ಬೆಂಡ್ ಕೂಡ ಆಗುತ್ತೆ ನನಗೂ ಆಗುತ್ತೆ ಅಂತ. ಈ ಸಲ ನಾನು ಎಲ್ ಇಲ್ಲಾಂದರೆ ಎಮ್ ಸೈಜ್ ತಗೋತಿದ್ದೆ, ಈ ಸಲ ಎಲ್ ಸೈಜ್ ತಗೊಂಡೆ. ಚೆನ್ನಾಗಿದೆ, ಎಲ್ಲ ಮೆನ್ಸ್ ಟೀ ಶರ್ಟ್ ಅಲ್ವಾ, ಅವರಿಗೂ ಆಗುತ್ತೆ ನನಗೂ ಆಗುತ್ತೆ ಅಂತ, ಅಂದರೆ ಡೈಲಿ ವೇರಿಗೆ ಅಷ್ಟೇ. ಇದೊಂದು ಬಿಸ್ಕೆಟ್. ಮತ್ತು ಇದು ನಾನು ಲಾಸ್ಟ್ ಟೈಮ್ ತಗೊತಿದ್ದೆ, ನನಗೆ ಇಷ್ಟ ಇದು ರೋಲು, ಚಾಕೋ ರೋಲ್. ನಾನು ಸ್ಟ್ರಾಬೆರಿ ಫ್ಲೇವರ್ ತೊಗೊತಿದ್ದೆ, ಪಾಪು ಅದು ಇಷ್ಟಪಡಲ್ಲ, ಅವನಿಗೆ ಇದು ಚಾಕೋ ಇಷ್ಟ ಆಗುತ್ತೆ. ಈ ಸಲ ಅವನು ತಿಂತಾನೆ, ಹಾಗಾಗಿ ಇದು ತಗೊಂಡೆ. ಇದು buy one get one, one eighty rupees ಏನೋ, ಚೆನ್ನಾಗಿದೆ ಅದು. ಮತ್ತು ಇದು ನೋಡಿ ಸ್ಲಿಪ್ಪರ್ ಚೆನ್ನಾಗಿದೆ ಅಲ್ಲ, ಕ್ಯೂಟ್ ಇದೆ. ಅವ್ನಿಗೆ ಇದು ಅಂದರೆ ಆಯಿತು. ಲಾಸ್ಟ್ ಟೈಮ್ ಯೆಲ್ಲೋ ಕಲರ್ ಒಂದು ತಗೊಂಡಿದ್ದೆ, ಅದು ಯಾವುದು ಯೂಸ್ ಮಾ ಅದೇ ಅದೇ ಬೇಕು ಅಂತ ಹೇಳ್ತಾನೆ ಅವನು, ಅಂದರೆ ಬೇರೆ ಯಾವುದು ಬೇಡ ಅದೇ ಯೂಸ್ ಮಾಡ್ತೀನಿ ಅಮ್ಮ ಅಂತ. ಹಾಗಾಗಿ ಒಂದೇ ಎಷ್ಟು ಅಂದರೆ ಒಮ್ಮೊಮ್ಮೆ ಮಣ್ಣು ತುಂಬ ಕೆಸರಿರುತ್ತೆ, ಹಾಗಾಗಿ ಎರಡು ಇರಲಿ ಅಂತ ಇದನ್ನು ತಗೊಂಡೆ. ಚೆನ್ನಾಗಿದೆ ನೋಡಿ, ಎಷ್ಟು ಕ್ಯೂಟಾಗಿದೆ. ಜಸ್ಟ್ ಒನ್ ಫಿಫ್ಟಿ ರುಪೀಸ್ ಅಷ್ಟೇ, ಒನ್ ಫಿಫ್ಟಿ ರುಪೀಸ್ ಆಗುತ್ತೆ ಅಂಗಡಿಗೆ ಹೊರಗಡೆಗೆ ಎಲ್ಲ ಹೋಗಲಿಕ್ಕೆ. ಚೆನ್ನಾಗಿರುತ್ತೆ, ಸಾಫ್ಟ್ ಇದೆ, ಸಾಫ್ಟ್ ಇದೆ ಇದು. ಓಕೆ ಆಯಿತು, ಇಷ್ಟೇ ನಂದು ನೋಡಿ, ಇಷ್ಟೇ dmart shopping. ಆಮೇಲೆ ಗ್ರೋಸರಿ ಸ್ವಲ್ಪ ತೋರಿಸ್ದೆ ಅಲ್ವಾ, ಅಷ್ಟೇ. ಓಕೆ, ಇವತ್ತು ನಾನು ಏನು ಸ್ವಲ್ಪ ಸಣ್ಣ ವ್ಲಾಗು ಗ್ರೋಸರಿ ಶಾಪಿಂಗ್ ಇದ್ದು, ಅಂದರೆ ಡಿಮಾರ್ಟ್ ಸಾರಿ dmart ಶಾಪಿಂಗಿಂದು ನಾನು ಅಲ್ಲಿ ಫುಲ್ ಕ್ಲಿಯರಾಗಿ ತೋರಿಸಲಿಲ್ಲ. ಯಾಕಂದರೆ ನಾರ್ಮಲಾಗಿ ಎಷ್ಟು ಅಂತ dmart shopping ಅಂದರೆ ಮ್ಯಾಂಗ್ಳೂರಿಗೆ ಹೋಗಲಿಕ್ಕಿತ್ತು, ಹಾಗೆ ಅಮ್ಮನ ಸ ಅಮ್ಮ ಹೇಳಿದರು ಡಿ ಮಾರ್ಟಿಗೆ ಹೋಗಿ ಬರುವ ಅಂತ, ಹಾಗೆ ಹೋಗಿದ್ದು. ತುಂಬ ನಾನು ವೀಡಿಯೋ ಮಾಡಲಿಲ್ಲ, ಶಾರ್ಟ್ ವೀಡಿಯೋ ಏನೆಲ್ಲ ಪರ್ಚೇಸ್ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಓಕೆ, ಈ ವ್ಲಾಗ್ ಇಷ್ಟೇ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೈಡಲ್ಲಿರುವ ಬೆಲ್ ಬಟನನ್ನು ಆಲ್ ಅಂತ ಪ್ರೆಸ್ ಮಾಡಿ. ನಾನು ಯಾವುದೇ ವೀಡಿಯೋ ಹಾಕಿದರೆ ನೋಟಿಫಿಕೇಷನ್ ನಿಮಗೆ ತಪ್ಪದೆ ಬರುತ್ತೆ. ಓಕೆ ಫ್ರೆಂಡ್ಸ್, ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, good night, bye.